ಒಳ್ಳೆ ಫಲಿತಾಂಶಕ್ಕೋಸ್ಕರ ನೀವು ಒಳ್ಳೆ ಮನಸ್ಸಿನಿಂದ ಇದನ್ನು ನೀವು ಮಾಡಬೇಕಾಗತ್ತೆ. Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power With Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಈ ಟಾಪಿಕ್ ನಿಮಗೆ ಇಂಟ್ರೆಸ್ಟ್ ಇದ್ದರೆ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇವತ್ತು ನಾನು ಹೇಳ್ಕೊಡ್ತಾ ಇರೋವಂಥ ಸ್ಪೆಷಲ್ ತಂತ್ರ ಯಾವುದು? ಸ್ನೇಹಿತರೆ, ನೀವು ಯಾರನ್ನಾದರೂ ಆಕರ್ಷಣೆ ಮಾಡಬೇಕಾ? ನೀವು ಯಾರನ್ನಾರು ಇಷ್ಟಪಡ್ತಾ ಇದ್ದೀರಾ? ಅವರನ್ನು ನೀವು ಸೆಳಿಬೇಕಾ? ನೀವು ಇಷ್ಟಪಡೋರು ನಿಮ್ಮ ಜೊತೆಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ದೂರ ಹೋಗಿದ್ದಾರಾ? ಅವರನ್ನು ನೀವು ಮತ್ತೆ ನಿಮ್ಮ ಕಡೆ ಸೆಳಿಬೇಕಾ? ನೀವು ಪ್ರೀತಿಸೋರನ್ನ ನಿಮ್ಮ ಕಡೆ ಸೆಳಿಬೇಕು. ಮತ್ತು ಹೊಸಬ್ರನ್ನ ಈಗ ಯಾರನ್ನಾರು ನೀವು ನೋಡ್ತೀರಾ, ನೋಡಿದ ತಕ್ಷಣ ನಿಮ್ಗೆ ಇಷ್ಟ ಆಗ್ತಾರೆ, ಅವರು ನಿಮ್ಮನ್ನ ಮಾತಾಡ್ಸಲ್ಲ, ಪರಿಚಯ ಇರಲ್ಲ, ಯಾಕೆ ಮಾತಾಡಿಸ್ತಾರೆ? ನೀವು ಅವ್ರನ್ನ ಸೆಳಿಬೇಕು, ಅವರಾಗವರೇ ಬಂದು ನಿಮ್ಮ ಹತ್ರ ಮಾತಾಡಬೇಕು. ಹಾಗೆ ನೀವು ಇದನ್ನಲ್ಲಿ ಮಾಡ್ಬೋದು. ಈ ತಂತ್ರದಲ್ಲಿ ನೀವು ಮನಸ್ಸಿಟ್ಟು ನಿಮ್ಮ ಶುದ್ಧವಾದ ಮನಸ್ಸಿನಿಂದ ಪ್ರೀತಿಯಿಂದ ನೀವು ಮಾಡಿದರೆ ಖಂಡಿತವಾಗ್ಲೂ ಈ ಕೆಲಸಗಳು, ಈ ಕಾರ್ಯಗಳು ನಡೆದೇ ನಡೆಯುತ್ತೆ. ನೀವು ಅಂದ್ಕೊಂಡಿದ್ದು ಹಾಗೆ ಆಗುತ್ತೆ. ಸ್ನೇಹಿತರೆ, ಇದನ್ನು ಹೇಗೆ ಮಾಡಬೇಕು, ಯಾವ ದಿನ ಮಾಡಬೇಕು, ಯಾವ ವಾರ ಮಾಡಬೇಕು ಎಲ್ಲವನ್ನ ಡೀಟೇಲಾಗಿ ಹೇಳ್ತೀನಿ. ವಿಡಿಯೋ ಕೊನೆಯವರೆಗೂ ನೋಡಿ, ಸರಿನಾ? ಎಲ್ಲೂ ಸ್ಕಿಪ್ ಮಾಡಬೇಡಿ. ತುಂಬ ಪವರ್ಫುಲ್ ಇರೋವಂಥ ತಂತ್ರ, ಸರಿನಾ? ಸ್ನೇಹಿತರೆ, ಇದನ್ನು ಯಾವ ವಾರ ಮಾಡಬೇಕು? ಇದನ್ನು ಸೋಮವಾರ ಅಥವಾ ಶುಕ್ರವಾರ ಮಾಡಬೇಕು, ರಾತ್ರಿ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗಡೆ, ಸರಿನಾ? ಇದನ್ನು ನೀವು ಕಂಟಿನ್ಯೂಸ್ ಆಗಿ ಏಳು ದಿನ, ಹನ್ನೊಂದು ದಿನ, ಇಪ್ಪತ್ತೊಂದು ದಿನ ಮಾಡಿದ್ರೆ ತುಂಬ ಪವರ್ಫುಲ್ಲು, ಸರಿನಾ? ಇದನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಡೀಟೇಲಾಗಿ ಹೇಳ್ತೀನಿ ಕೇಳಿ. ಸ್ನೇಹಿತರೆ, ಈ ತಂತ್ರವನ್ನು ಹೇಗೆ ಮಾಡಬೇಕು ಅಂದರೆ, ನೀವು ಆ ಟೈಮಲ್ಲಿ ನಾನು ಹೇಳಿದ್ನಲ್ಲ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ, ಒಂಬತ್ತು ಗಂಟೆ ರಾತ್ರಿಯಲ್ಲಿ ನೀವು ಮನಸ್ಸನ್ನು ಶುದ್ಧವಾಗಿಟ್ಕೊಳ್ಳಿ. ಸ್ನಾನ ಮಾಡ್ಕೊಂಡು ಬಂದರೆ ಒಳ್ಳೆಯದು. ಸ್ನಾನ ಮಾಡಿಕೊಂಡು ಮನಸ್ಸನ್ನು ಶುದ್ಧವಾಗಿರಿ, ದೇಹನೂ ಶುದ್ಧವಾಗುತ್ತೆ, ಮನಸ್ಸು ಶುದ್ಧವಾಗುತ್ತೆ. ಮನಸ್ಸನ್ನು ಶುದ್ಧವಾಗಿಟ್ಕೊಳ್ಳಿ, ಯಾವುದೇ ಥರದ ಟೆನ್ಷನನ್ನು ಇಟ್ಕೊಳ್ಳೋಕೆ ಹೋಗಬೇಡಿ. ಮನಸ್ಸಲ್ಲಿ ಯಾವುದೇ ಥರದ ಅಪನಂಬಿಕೆಗಳು ಇರಬಾರ್ದು, ಸರಿನಾ? ಇದಾಗುತ್ತಾ ಹೋಗುತ್ತಾ, ನಿಜವಾಗ್ಲೂ ಅವ್ರನ್ನ ನೋಡ್ತಾರ, ಮಾತಾಡ್ತಾರ, ಆ ಥರ ಅಪನಂಬಿಕೆಗಳು ಇರಬಾರ್ದು. ಶುದ್ಧವಾಗಿ ಇರಬೇಕು, ಮನಸ್ಸನ್ನು ಶುದ್ಧವಾಗಿ ಇಟ್ಕೊಳ್ಳಿ. ನೀವು ಧ್ಯಾನಾವಸ್ಥೆಯಲ್ಲಿ ಕೂತ್ಕೊಂಡು ಇದನ್ನು ನೀವು ಮಾಡಬೇಕಾಗತ್ತೆ. ನೀವು ಧ್ಯಾನಾವಸ್ಥೆಯಲ್ಲಿ ಕೂತ್ಕೊಂಡು ಕಲ್ಪನೆ ಮಾಡ್ಕೊಳ್ಳಿ, ಆ ಹುಡುಗನ ಮುಖವನ್ನು, ಆ ಹುಡುಗಿಯ ಮುಖವನ್ನು ಕಲ್ಪನೆ ಮಾಡ್ಕೊಳ್ಳಿ, ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಆಮೇಲೆ ಏನು ಮಾಡಬೇಕು, visualization ಮಾಡಬೇಕು. ಯಾವ ಥರ ಅವರು ನಿಮ್ಮನ್ನು ನೋಡ್ತಾ ಇದ್ದಾರೆ, ನಿಮ್ಮ ಜೊತೆ ಮಾತಾಡ್ತಾ ಇದ್ದಾರೆ, ನಿಮ್ಮ ಪಕ್ಕ ಕೂತಿದ್ದಾರೆ ಅಂತ ನೀವು visualization ಮಾಡ್ಕೋಬೇಕು, ಆಯಿತಾ? visualization ಮಾಡಿಕೊಂಡು ನೀವು ಈ ಮನಸ್ಸಲ್ಲಿ ಅನ್ಕೋಬೇಕು, ಅವರು ನನ್ನನ್ನು ಪ್ರೀತಿಸ್ತಾ ಇದ್ದಾರೆ, ಅವರು ನನ್ನ ಹತ್ರ ಆಕರ್ಷಿತರಾಗ್ತಾರೆ, ಅವ್ರು ನನ್ನ ಜೊತೆ ಮಾತಾಡ್ತಾ ಇದ್ದಾರೆ ಅಂತ ನೀವು visualization ಮಾಡ್ಕೋಬೇಕು.
ಆಮೇಲೆ ನಾನು ಹೇಳ್ಕೊಡುವಂಥ ಈ ಪವರ್ಫುಲ್ ಮಂತ್ರವನ್ನು ಇಪ್ಪತ್ತೊಂದು ಸಲ ನೀವು ಹೇಳಬೇಕಾಗತ್ತೆ. ಸ್ನೇಹಿತರೆ, ಆ ಮಂತ್ರ ಹೀಗಿದೆ, ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೀವು ನೋಡಿಕೊಂಡು ಬರ್ಕೊಂಡು ಮಾಡಿ, ಸರಿನಾ? ಸ್ನೇಹಿತರೆ, ಆ ಮಂತ್ರ ಹೀಗಿದೆ: ಓಂ ಪ್ರೇಮ ದಿವ್ಯ ಶಕ್ತಯೇ ನಮಃ ಫಲಪ್ರಾಪ್ತಿ ಭವತು ಸತ್ವ ಶಕ್ತ್ಯ. ಸ್ನೇಹಿತರೆ, ಈ ಮಂತ್ರವನ್ನು ನೀವು ಇಪ್ಪತ್ತೊಂದು ಸಲ ಮನಸ್ಸಿಟ್ಟು ಹೇಳಬೇಕಾಗತ್ತೆ, visualization ಮಾಡ್ಕೋತಾ ಹೇಳಬೇಕಾಗತ್ತೆ. ಅವರು ನಿಮ್ಮನ್ನು ಪ್ರೀತಿಸ್ತಾ ಇದ್ದಾರೆ, ಅವ್ರು ನಿಮ್ಮ ಜೊತೆ ಮಾತಾಡ್ತಾ ಇದ್ದಾರೆ, ಅವರು ನಿಮ್ಮನ್ನು ನೋಡ್ತಾ ಇದ್ದಾರೆ. ಈ ರೀತಿಯಲ್ಲಿ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ನೀವು ಇಷ್ಟಪಡೋರನ್ನ ನೀವು ಆಕರ್ಷಣೆ ಮಾಡಬೇಕು ಅಂದರೆ ಇದು ಪವರ್ಫುಲ್ ಮಂತ್ರ, ಸರಿನಾ? ಇದನ್ನು ನೀವು ಕಂಟಿನ್ಯೂಸ್ ಆಗಿ ಏಳು ದಿನ, ಹನ್ನೊಂದು ದಿನ, ಇಪ್ಪತ್ತೊಂದು ದಿನ, ಇಪ್ಪತ್ತೊಂದು ದಿನ ಮಾಡಿದ್ರೆ ತುಂಬ ಪವರ್ಫುಲ್ಲು. ಏಳು ದಿನದಲ್ಲಿ ಅವರು ನಿಮ್ಮನ್ನು ನೋಡ್ತಾರೆ, ನಿಮ್ಮನ್ನು ಮಾತಾಡಿಸ್ತಾರೆ, ಸರಿನಾ? ಅವರಾಗ ಅವರೇ ನಿಮ್ಮನ್ನು ಮಾತಾಡಿಸ್ತಾರೆ. ಆದರೆ ಅವ್ರ ಕಡೆ ಜ್ಞಾನವನ್ನು ನೀವು ನಿಮ್ಮ ಕಡೆಗೆ ಸೆಳಿಬೋದು ನೀವು ಇದನ್ನು ಏಳು ದಿನ ಮಾಡಿದ್ರೆ, ಸರಿನಾ? ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗಿ, ರಿಸಲ್ಟ್ ಏನಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಆದರೆ ಇದನ್ನು ಯಾವುದೇ ರೀತಿಯ ಕೆಟ್ಟ ಉದ್ದೇಶಕ್ಕೆ ಬಳಸ್ಕೋಬೇಡಿ. ಈಗ ಯಾರನ್ನಾದರೂ ಇಷ್ಟಪಡ್ತೀವಿ, ಆದರೆ ಇಷ್ಟಪಡ್ತೀವಿ ಅಂದ್ಬಿಟ್ಟು ಅವ್ರನ್ನ ಬೇರೆ ರೀತಿಯಲ್ಲಿ ಅವ್ರ ಬಗ್ಗೆ ಥಿಂಕ್ ಮಾಡಬಾರ್ದು. ಲೈಂಗಿಕ ಉದ್ದೇಶಕ್ಕೆ ಇದನ್ನು ನೀವು ಬಳಸಬಾರ್ದು, ಸರಿನಾ? ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನೀವು ಶುದ್ಧ ಮನಸ್ಸಿನಿಂದ, ಶುದ್ಧ ಪ್ರೀತಿಯಿಂದ ಅಷ್ಟೇ ನೀವು ಇದನ್ನು ಮಾಡಬೇಕಾಗತ್ತೆ. ಒಳ್ಳೆಯ ಉದ್ದೇಶಕ್ಕೆ ಮಾತ್ರ. ಅವರನ್ನು ನೀವು ಪ್ರೀತಿಸಬೇಕು, ಅವ್ರ ಜೊತೆ ನೀವು ಇರಬೇಕು, ಬದುಕಬೇಕು. ಈ ರೀತಿಯಲ್ಲಿ ಶುದ್ಧ ಮನಸ್ಸಿನ ಪ್ರೀತಿಯನ್ನು ಇಟ್ಕೊಂಡು ನೀವು ಇದನ್ನು ಮಾಡಬೇಕಾಗತ್ತೆ. ಕೆಟ್ಟ ಉದ್ದೇಶ ಇಟ್ಕೊಂಡು ಮತ್ತು ಅವರನ್ನು ಮೇಲೆ ಸೇಡುಗೀಡು ತೀರಿಸ್ಕೋಬೇಕು, ಈ ರೀತಿಯಲ್ಲಿ ನೀವು ಇದನ್ನು ಮಾಡಬೇಡಿ, ಸರಿನಾ? ಖಂಡಿತವಾಗ್ಲೂ ಒಳ್ಳೆ ಫಲಿತಾಂಶಕ್ಕೋಸ್ಕರ ನೀವು ಒಳ್ಳೆ ಮನಸ್ಸಿನಿಂದ ಇದನ್ನು ನೀವು ಮಾಡಬೇಕಾಗತ್ತೆ. ಸ್ನೇಹಿತರೆ, ಏನಾದರೂ ಡೌಟ್ ಇದ್ದರೆ ನನಗೆ ಕಾಮೆಂಟ್ ಮಾಡಿ, ಸರಿನಾ? ಏನಾದರೂ ಡೌಟ್ ಇದ್ದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ, ಸರಿನಾ? ಎಲ್ಲರಿಗೂ ಇದು ಅನುಕೂಲ ಆಗಲಿ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ.
ಮತ್ತು ಇದೇ ಥರದ ಸ್ಪಿರಿಚುಯಾಲಿಟಿ, manifestation, ಲವ್ ರಿಲೇಟೆಡ್ ತಂತ್ರಗಳು ಬೇಕು ಅಂದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಸರಿನಾ? ನೀವು ಯಾವುದೇ ಥರದ ವಿಡಿಯೋ ಮಾಡಿ ಅಂತ ನನಗೆ ಹೇಳಿ, ನೀವು ಯಾವ ಥರ ಸಮಸ್ಯೆಯಲ್ಲಿದ್ದೀರಾ ಅದನ್ನು ಕೂಡ ನನಗೆ ಹೇಳಿ, ನಿಮಗೋಸ್ಕರ ನಾನು ವಿಡಿಯೋ ಮಾಡ್ತೀನಿ, ಸರಿನಾ? ಮತ್ತು ನಾನು ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care guys, bye, love you all.